ನ ಅಜೆಂಡಾ ಪ್ರಕಾರನೇ ಆಗ್ತಿದೆ ಅಂತ.
ನೋಡಿ ಇವರೇ, ಮೋದಿಯವರು ಭಾಳ ಬಲಿಷ್ಠರಿದ್ದಾರೆ ಅಂತ ಅಂದ್ಕೊಂಡಿದ್ರು. ಹಿಂದಿನ ಚುನಾವಣೆಯಲ್ಲಿ ಯಾವುದೇ ರೀತಿಯಾದಂಥ ಸಹಕಾರ ಸಿಕ್ಕಿಲ್ಲ. 10 ವರ್ಷ ಆದಮೇಲೆ ಮೊನ್ನೆ ತಾನೇ ನಾಗ್ಪುರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಅಂದರೆ ಏನರ್ಥ, ಮೋದಿಯವರ ಮಾಸ್ಟರ್ ಸ್ಟ್ರೋಕ್ಗಳು ಯಾವುದೂ ಕೆಲಸ ಮಾಡಿಲ್ಲ. ಅವರಿಗೆ ಸಂಘಟನೆಯಾದ ಸಂಘದ ಮತ್ತು ಬೇರೆ ಬೇರೆ ಸಂಘದ ಏನೋ ಪರಿವಾರ ಇದೆ, ಅವರ ಬೆಂಬಲ ಬೇಕಾಗಿದೆ. ಸೊ ಅವ್ರು ಹೇಳ್ದಂಗೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮುಂಚೆ 10 ವರ್ಷದಿಂದ ನಡೆಸಿದ್ರು, ಸ್ವಲ್ಪ ಎಲ್ಲೋ ಒಂದು ಕಡೆ ಅವರು ಬಿಟ್ಟು ಸಂಘಗಳನ್ನು ಬಿಟ್ಟು ನಾನೇ ದೊಡ್ಡವನಂತ ಏನು ಹೇಳ್ಕೊಂಡಿದ್ರು. ಇದು ನನ್ನ ಮಾತಲ್ಲ, ಮೋಹನ್ ಭಾಗವತ್ ಅವರೇ ಕೂಡ ಹೋದ ಬಾರಿ ವಿಜಯದಶಮಿ ಟೈಮ್ ಸಂದರ್ಭದಲ್ಲಿ ಹೇಳಿದ್ದಾರೆ. ಸೊ ಆವಾಗ ಹೇಳಿದಾಗ ಈಗ ಮತ್ತೆ ಹೋಗಿ ಅದೇನೋ ಹೇಳ್ತಾರಲ್ಲ ಇಂಗ್ಲೀಷ್ನಲ್ಲಿ, he seems to have fallen in line. So ಇವಾಗ ಮತ್ತೆ ಆ ರಾಗವನ್ನು ಹಿಡಿದಿದ್ದಾರೆ.
ಸರ್, ಹಿಂದಿನಿಂದ BJP ಪ್ರತಿಭಟನೆ ಪ್ರಾರಂಭ ಮಾಡಿದೆ ಸರ್, ಬೆಲೆ ಏರಿಕೆ.
ಅಹೋರಾತ್ರಿ ಧರಣಿ ಮಾಡ್ತಾ ಇದೆ ಸರ್ ಬೆಲೆ ಏರಿಕೆ ವಿರುದ್ಧ.
ಭಾಳ ಸಂತೋಷ. ದಯವಿಟ್ಟು ದತ್ತಾತ್ರೇಯ ಹೊಸಬಾಳೆ ಅವರಿಗೆ ಕರೆಸ್ಬೇಕು ಆ ಪ್ರತಿಭಟನೆಗೆ ಅಂತ ನಾನು ತಮ್ಮ ಮುಖಾಂತರ ಅವರಿಗೆ ಕೇಳ್ಕೊತಾ ಇದ್ದೀನಿ. ಕಾರಣ ಇಷ್ಟೇ, 2 ವರ್ಷದ ಹಿಂದೆ ಇದೇ ನಮ್ಮ RSS ಪ್ರಮುಖರು ಏನು ಹೇಳಿದರು, ಮೋದಿಯವರ ಆರ್ಥಿಕ ನೀತಿಗಳಿಂದ ನಮ್ಮ ದೇಶ ದಿವಾಳಿ ಆಗ್ತಾ ಇದೆ, ನಿರುದ್ಯೋಗ ಹೆಚ್ಚುತ್ತಾ ಇದೆ, ದಿನನಿತ್ಯದ ವಸ್ತುಗಳ ಬೆಲೆ ಗಗನಕ್ಕೆ ಮುಟ್ತಾ ಇದೆ ಅಂತ ಕಾಂಗ್ರೆಸ್ ಅಲ್ಲ, RSS ಮುಖ್ಯಸ್ಥರು ಹೇಳಿದ್ರು. ಅವರಿಗೂ ಕರೆಸಿ ಅವರಿದು ಏನು ಹೇಳಿದರು ಅವರಿಂದನೂ ಪಾಠ ತಗೊಳ್ಳಿ. ಪೆಟ್ರೋಲ್ ದರ ಏರಿಕೆ ಇರ್ಬೋದು, ಡೀಸೆಲ್ ದರ ಏರಿಕೆ ಇರ್ಬೋದು, ನಮ್ಮ UPI ಸಂದರ್ಭದಲ್ಲಿ ಎಷ್ಟಿತ್ತು, ಇವಾಗ ಎಷ್ಟಿದೆ. ಮತ್ತು ಮೊನ್ನೆ ರಷ್ಯಾ ಯುಕ್ರೇನ್ ಯುದ್ಧ ಆದಾಗ ನೀವು ಭಾಳ ಸಸ್ತಾ ದಾಮ್ನಲ್ಲಿ ತೊಗೊಂಡ್ರಲ್ಲ, ಭಾಳ ಚೀಪಾಗಿ ತೊಗೊಂಡ್ರಲ್ಲ, ಅದ್ರ ಬೆನಿಫಿಟ್ ಕನ್ಸ್ಯೂಮರಿಗೆ ಕೊಟ್ರ? ಬರೇ ಈ ಖಾಸಗಿ ಕಂಪನಿಗಳಿಗೆ ಮಾತ್ರ ನೀವು ಏನು ಉಪಯುಕ್ತ ಆಗ್ತಾಯಿದೆ ಈ ಇವರ ಆರ್ಥಿಕ ನೀತಿಗಳು. ಸೊ ನೀವು ಪ್ರತಿಭಟನೆ ಮಾಡ್ತಾ ಇದ್ದಾಗ ದಯವಿಟ್ಟು RSS ಅವರ ಪ್ರಮುಖರಿಗೆ ಕರೆಸ್ಬಿಟ್ಟು ಅವ್ರು ಏನು ಹೇಳಿದ್ದಾರೆ ಆರ್ಥಿಕ ನೀತಿಗಳ ಬಗ್ಗೆ ಅದ್ರ ಬಗ್ಗೆನೂ ಚರ್ಚೆ ಮಾಡಲಿ ಅವರು.
ರಾಜ್ಯ.